ಕಾರ್ಕಳ ತಾಲೂಕಿನ ಜೋಡು ರಸ್ತೆ ರಾಜಪುರ ಸರಸ್ವತ ಬ್ಯಾಂಕ್ನ ಸಭಾಂಗಣದಲ್ಲಿ ಪತ್ರಕರ್ತರೊಂದಿಗೆ ಸಂವಾದ ಕಾರ್ಯಕ್ರಮ ಶನಿವಾರ ನಡೆಯಿತು. ರಾಜಪುರ ಸರಸ್ವತ ಬ್ಯಾಂಕಿನ ಅಧ್ಯಕ್ಷ ಕಡಾರಿ ರವೀಂದ್ರ ಪ್ರಭು ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಆಡಳಿತ ವ್ಯವಸ್ಥೆಯಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಹಾಗೂ ಪತ್ರಿಕಾ ರಂಗ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸಮಾಜದಲ್ಲಿ ಆಗುವ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸವನ್ನು ಹಾಗೂ ಸರ್ಕಾರದ ಲೋಪದೋಷಗಳನ್ನು ಸರಿಪಡಿಸುವಲ್ಲಿ ಪತ್ರಿಕಾ ರಂಗ ಬಹಳ ಪ್ರಾಮುಖ್ಯವಾಗಿದೆ. ಶಿಕ್ಷಣ ಮತ್ತು ಆರೋಗ್ಯ ಸಮಾಜದ ಎರಡು ಕಣ್ಣುಗಳು. ಆರೋಗ್ಯ ಮತ್ತು ಶಿಕ್ಷಣ ಸರಿಯಾಗಿದ್ದರೆ ಅಲ್ಲಿ ಎಲ್ಲ ವ್ಯವಸ್ಥೆಗಳು ಸರಿಯಾಗಿರುತ್ತದೆ ಎಂದು ತಿಳಿಸಿದರು.
ನೀವು ಬಂದಿದ್ದೀರಿ, ತುಂಬ ಸಂತೋಷ ಆಗಿದೆ. ಇನ್ನು ಮುಖ್ಯವಾಗಿ ನಮ್ಮ ರವೀಂದ್ರ ನಾಯಕ್ ಹೇಳಿದರು, ಈ ಪತ್ರಿಕಾ ರಂಗ ಎಂಬುದು ಇವತ್ತು ನಮ್ಮ ಈ ವ್ಯವಸ್ಥೆಯಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ ಎಷ್ಟು ಪ್ರಮುಖ ಪಾತ್ರ ವಹಿಸ್ತದೆ ಅಂದರೆ ನಮಗೆಲ್ಲರಿಗೂ ಗೊತ್ತುಂಟು ಅದು ಎಷ್ಟು ಬೆಳೆದಿದೆ ಅಂತೇಳಿ. ಬಹುಶಃ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಅದರೊಟ್ಟಿಗೆ ಈ ಪತ್ರಿಕಾ ರಂಗ, ಆ ಮೂರು ಅಂಗಗಳನ್ನು ಕೂಡ ಒಂದು ಸಾಮಾನ್ಯ ಸಕಾರಾತ್ಮಕವಾಗಿ ಚಿಂತಿಸುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಯಾವುದೇ ಕಾರಣದಲ್ಲಿ ಯಾರೇ ಸಮಾಜದಿಂದ ಏರು ತಪ್ಪುಗಳಾದಲ್ಲಿ ಅದನ್ನು ಎಚ್ಚರಿಸುವಂಥ ಹಾಗೂ ನಿಷ್ಪಕ್ಷಪಾತವಾಗಿ ಜನರಿಗೆ ತರುವಂಥ ಒಂದು ಸಾಧನ ಅಥವಾ ವ್ಯವಸ್ಥೆ ಇದ್ದರೆ ಅದು ಪತ್ರಿಕಾ ರಂಗ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಕಳದ ಪತ್ರಕರ್ತರು ಕೂಡ ತುಂಬ ಈ ಸಾರ್ವಜನಿಕ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಹಾಗೂ ಸರ್ಕಾರದ ಕೆಲವು ಲೋಪಗಳನ್ನು ತಿದ್ದುವಲ್ಲಿ, ಯಾವುದೇ ಅಥವಾ ಒಬ್ಬ ಅಶಕ್ತರ ಆರೋಗ್ಯ ದೃಷ್ಟಿಯನ್ನೇ ಅವರಿಗೆ ಸಹಾಯ ಒದಗಿಸುವಲ್ಲಿರ್ಬೋದು. ನನಗೆ ತಿಳಿದ ಮಟ್ಟಿಗೆ ಸದಾ ಅವರು ಸಮಾಜಮುಖಿಯಾಗಿ ಕಾರ್ಯಕ್ರಮ ಚಟುವಟಿಕೆಯಲ್ಲಿರುವಂಥ ಒಂದು ಆದರ್ಶ ನಮ್ಮ ಕಾರ್ಕಳ ತಾಲೂಕಿನ ಸಂಘ ಇದ್ದರೆ ಅದು ಬಹುಶಃ ಪತ್ರಕರ್ತರ ಸಂಘ ಅಂತ ಹೇಳಿ ನಾನು ತುಂಬ ನಾವೊಂದು ಸಮುದಾಯದಿಂದ ಈ ಸಂಸ್ಥೆ ಪ್ರಾರಂಭ ಆದರೂ ಇವತ್ತು ಎಲ್ಲ ಸಮಾಜ, ಸಮುದಾಯ, ಧರ್ಮ ವ್ಯವಸ್ಥೆ, ಪಕ್ಷಗಳಿಂದಲೂ ಕೂಡ ನಾವು ವಿಶ್ವಾಸ ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ಅವರೆಲ್ಲರೂ ನಮ್ಮಂತ ಅತ್ಯಂತ ವಿಶ್ವಾಸ ಇಟ್ಟು ಈ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಆ ಬಗ್ಗೆ ಆದ್ದರಿಂದಾಗಿ ನಮ್ಮ ಉಳಿತಾಯದಲ್ಲಿ ಅಥವಾ ನಮ್ಮ ಲಾಭಾಂಶದಲ್ಲಿ ಕೂಡ ನಾವು ಒಂದು ಅಂಶವನ್ನು ಪ್ರತಿ ವರ್ಷವೂ ಯಾವುದ್ಯಾವುದೇ ಸಮಾಜಮುಖಿ ಕಾರ್ಯಕ್ರಮ, ಮುಖ್ಯವಾಗಿ ಶಿಕ್ಷಣ ಮತ್ತು ಈ ಆರೋಗ್ಯ, ಈ ದೃಷ್ಟಿಯಲ್ಲಿ ನಾವು ಹೆಚ್ಚಾಗಿ ಗಮನ ಕೊಟ್ಟಿದ್ದೇವೆ. ಯಾಕಂದರೆ ಇದೆರಡು ತುಂಬ ನಮ್ಮ ಸಮಾಜದ ಎರಡು ಕಣ್ಣು. ಎಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಸರಿಯಾಗಿರ್ತದ ಅಲ್ಲಿ ಎಲ್ಲ ವ್ಯವಸ್ಥೆ ಸರಿಯಾಗಿ ಆಗ್ತದೆ. ಅದೊಂದು ಈ ದೃಷ್ಟಿಯಲ್ಲಿ ಆ ಎರಡು ವಿಷಯಗಳ ಬಗ್ಗೆ, ಅದರೊಟ್ಟಿಗೆ ಬೇರೆ ಏನೋ ಸಣ್ಣ ಪುಟ್ಟ ಕಾರ್ಯಕ್ರಮ ಇರ್ಬೋದು, ಅದೆಲ್ಲವೂ ನಾವು ಕೊಡ್ತಾ ಇದ್ದೇವೆ.
ಪ್ರೀತಿ ವಿಶ್ವಾಸಗಳು, ಅದರಲ್ಲಿರುವ ನಮ್ಮ ಮೇಲೆ ಇಟ್ಟಿರುವ ವಿಶ್ವಾಸ, ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ನಮಗೆ ಗಣನೆಗೆ ಬರ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ನಮಗೆ ಇಲ್ಲಿ ನಾವು ಕಾರ್ಯಕ್ರಮ ಮಾಡುವಾಗ ಕೆಲವರಿಗೆ ಅನಿಸಿರುವ ದೊಡ್ಡ ಕಾರ್ಯಕ್ರಮ ಇರ್ಬೋದು, ಹಾಗೆ ಇಲ್ಲಿರುವಂಥ ರವೀಂದ್ರ ನಾಯಕರು, ಹಾಗೆ ಕಾರ್ಕಳದಲ್ಲಿ ನಮ್ಮ ಬಂಗ್ಲಗುಡ್ಡಲ್ಲಿ ಯಾರು ಹಿರಿಯರಿದ್ದಾರೆ, ಪುಷ್ಪರಾಜ್ ನಾಯಕರು, ಹಾಗೆ ನಮ್ಮ ನರಸಿಂಹಣ್ಣ, ಪೊಲೀಸ್ ನರಸಿಂಹಣ್ಣ ಇದ್ದಾರೆ, ಹಾಗೆ ನಮ್ಮ ಶ್ರೀಕಾಂತ್ ಭಟ್ರು, ಇವರೆಲ್ಲ ಸೇರಿ ಆ ಕಾಲದಲ್ಲಿ ನಾನು ಕಾಲೇಜಿಗೆ ಹೋಗ್ತಾ ಇರುವಾಗ ನನಗೆ ಪುರಸಭೆ ಎಲೆಕ್ಷನ್ಗೆ ನಿಲ್ಲಿಸಿದಂಥವ್ರು. ಕೊನೆಯ ದಿನ ನಾವು ಎಲೆಕ್ಷನ್ ಲಾಸ್ಟ್ ದಿನ ರವೀಣ ಹೇಳಿದ್ರು, ನಮಗೆ ಬೇಡ ಮಾರ್ರೆ ರಾಜಕೀಯ ಇದು, ನಾವು ಈಗಲೇ ಜನ ಬರ್ಲಿಕ್ಕೆ ಹೇಳಿದ್ರೆ ನೀರಿಲ್ಲ, ಅದಿಲ್ಲ, ಇದಿಲ್ಲ ಅಂತದಲ್ಲಿ ಬರ್ಲಿಕ್ಕೆ ಶುರು ಮಾಡಿ ಪ್ರೆಸ್ಸಿಗೆ ಬರ್ತಾ ಇದ್ದಾರೆ, ನಾವು ಸುಮ್ಮನೆ ಇರುವ ಅಂತ. ಅದೇ ತರ ಅವತ್ತು ನಾವು ಸುಮ್ಮನೆ ಇದ್ದೆವು. ನಂತರ ಅದೇ ನನ್ನ ರಾಜಕೀಯ ಬದುಕಿಗೆ ಒಂದು ನಾಂದಿ ಆಯಿತು.
ನಮ್ಮ ಸಂಸ್ಥೆಯನ್ನು ಬೆಳೆಸುವುದರಲ್ಲಿ ಪತ್ರಕರ್ತರ ಪಾತ್ರ ಬಹಳ ದೊಡ್ಡದು. ಮೊಹಮ್ಮದ್ ಶರೀಫ್ರಂತರೂ ನಮ್ಮ ಸಂಸ್ಥೆಯ ಬಹಳ ಹತ್ತಿರದಲ್ಲಿ ಇರುವವರು. ಸದಾಕಾಲ 24 ಗಂಟೆ ಕೂಡ ನಮ್ಮ ಸಂಸ್ಥೆಯನ್ನ ಎಲ್ಲ ನಮ್ಮ ವಿಚಾರವನ್ನು ವಾಚ್ ಮಾಡುವವರು. ಎಲ್ಲ ನಮ್ಮ ಬಂಧುಗಳು ಅದನ್ನು ಸಹಕಾರ ಮಾಡಿದ್ದೀರಿ, ನೋಡಿದ್ದೀರಿ. ಆ ನಿಟ್ಟಿನಲ್ಲಿ ನಾವಿವತ್ತೊಂದು ದೊಡ್ಡ ಕಾರ್ಯಕ್ರಮ ಅಲ್ಲ, ಸರಳ ಪುಟ್ಟ ಕಾರ್ಯಕ್ರಮ ನಾವೆಲ್ಲ ಕರೆದಿದ್ದೇವೆ. ಕರೆದಕ್ಕೆ ಅತ್ಯಂತ ಗೌರವದಲ್ಲಿ ತಾವೆಲ್ಲ ಉಪಸ್ಥಿತರಿದ್ದೀರಿ. ನಿಮ್ಮ ಗೌರವ ಉಪಸ್ಥಿತಿಯನ್ನ ಗೌರವ ಸ್ವಾಗತಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ಈ ಸರಳ ಪುಟ್ಟ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಮಾನ್ಯ ಕಡಾರಿ ರವೀಂದ್ರ ಪ್ರಭುಗಳಿಗೆ ತಮ್ಮೆಲ್ಲರ ಪರವಾಗಿ ಆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ವಿಶೇಷವಾಗಿ ತಮ್ಮೆಲ್ಲರ ಪರವಾಗಿ ವೇದಿಕೆಯಲ್ಲಿ ನಮ್ಮೊಂದಿಗೆ ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ನಮ್ಮ ಆತ್ಮೀಯರಾದಂಥ ಮೊಹಮ್ಮದ್ ಶರೀಫ್ರವರು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ನಮ್ಮೊಂದಿಗೆ ನಮ್ಮ ಸಂಸ್ಥೆಯ ಬೆನ್ನೆಲುಬು, ಸದಾ ನಮ್ಮ ಈ ಸಂಸ್ಥೆ ಬೆಳೆಸುವಲ್ಲಿ ಬಹಳಷ್ಟು ಪಾತ್ರವನ್ನು ವಹಿಸಿಕೊಂಡಿದ್ದ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸ್ಥಳೀಯರು ಆಗಿರುವಂಥ ಮಾನ್ಯ ಸುರೇಂದ್ರ ನಾಯ್ಕರವರು ನಮ್ಮೊಂದಿಗೆ ಉಪಸ್ಥಿತರು. ಅವರನ್ನು ಕೂಡ ನಾನು ಬಹಳಷ್ಟು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ನಮ್ಮ ಸಂಘದ ಅಧ್ಯಕ್ಷರಾಗಿರುವ ಶ್ರೀಯುತ ಕಡಾರಿ ರವೀಂದ್ರ ಪ್ರಭುರು ಇದನ್ನು ಹಸ್ತಾಂತರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ.
ಇವತ್ತು.
ಪಿಗ್ಮಿ ಸಂಗ್ರಾಹಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದೀಗ ಸಾಂಕೇತಿಕವಾಗಿ.